Brahmajnana Shankar Prasad Guruji ಮಾತಾಡ್ತಾ ಇರೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ ಹೊಸ ವರ್ಷದಲ್ಲಿ ಕಟಕ ರಾಶಿ, ಕಟಕ ರಾಶಿಯಲ್ಲಿ ನಿಮ್ಮ ಜೀವನದಲ್ಲಿ ಯಾವ ತರ ಫಲಿತಾಂಶಕ ಇದೆ, ಯಾವ ತರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ, ನಿಮಗೆ ಈ ವರ್ಷ ಮನೆ ಕಟ್ಟೋರಿಗೆ ಒಂದು ಒಳ್ಳೆ ದಿನವಾಗಿರುತ್ತೆ. ಬಹಳ ವರ್ಷದಿಂದ ಸೈಟ್ ತಗೊಂಡಿದ್ದೀವಿ, ಮನೆ ಕಟ್ಟಕ್ಕಾಗ್ತಾ ಇಲ್ಲ, ವಾಸ್ತುವಂಶಕ ನಮಗೆ ಬಂತ ಬರ್ತಾ ಇಲ್ಲ, ಅನ್ನದ ಋಣ, ಸ್ತ್ರೀ ಋಣ, ಭೂಮಿ ಋಣ, ಮನೆ ಋಣ, ಈ ಋಣದಲ್ಲಿ ನಮಗೆ ಯಾವ ತರ ಭಗವಂತ ತೀರ್ಥನಂದವರಿಗೆ ಖಂಡಿತವಾಗಿ ಕಟಕ ರಾಶಿ ಪ್ರಕಾರದಲ್ಲಿ ಮನೆ ಕಟ್ಟಡವನ್ನು ನೀವು ಕನಸಿನ ಕಂಡಿರಲ್ಲ, ಮನಸ್ಸಿನಾಗಿರೋದಿಲ್ಲ, ಕೈಯಲ್ಲಿ ದುಡ್ಡಿರಲ್ಲ, ಸಕ ಟಕ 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 ಅಂತ ಕೈಗೂಡ್ತಕ್ಕಂಥ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ರಾಶಿ ಪ್ರಕಾರದಲ್ಲಿ ನಿಮ್ಗೆ ಚಂದ್ರ ಅಧಿಪತಿ ಇದ್ದಾನೆ. ಚಂದ್ರ, ಚಂದ್ರ ಅಂದ್ರ ಸೂರ್ಯ, ಚಂದ್ರ, ಸೂರ್ಯ ಅಂದ್ರ ಭಾರಿ ಬಕ್ಕಂತ ಬೆಂಕಿ ರೂಪ, ಚಂದ್ರ ಅಂದ್ರ ಕೂಲ್, ತಾಯಿ ಮನಸ್ಸು, ತಾಯಿ ಗುಣ. ನೋಡಿ, ತಾಯಿಗೆ ಎಷ್ಟು ದುಶ್ಮನ್ ಮಗ ಆದ್ರೂ, ಎಷ್ಟು ಅವನಿಗೆ ಅಮ್ಮಗ ಆಗ್ಲಿಲ್ಲ ಇಲ್ಲ ಅಂದ್ರೆ ಸತೆ ನನ್ನ ಮಗ ಒಳ್ಳೆಯವನಪ್ಪ, ನನ್ನ ಮಗ ಒಳ್ಳೆ ಬುದ್ಧಿಶಾಲಿಯಪ್ಪ, ಗುಣವಂತಪ್ಪ, ಒಳ್ಳೆ ಮಾರ್ಗದರ್ಶನವಂತ ಕೊಡ್ತಾನಪ್ಪ, ನಾಲ್ಕು ಮಂದಿಲಿ ಒಂದು ಒಳ್ಳೆ ಹೆಸರಿದೆ ಅಂತಾರಲ್ಲ, ಅಂತವರಿಗೆ ಚಂದ್ರಾಧಿಪತಿ. ಇದಕ್ಕೆ ಮಾತು ಕೊಟ್ರೋಯ್ತು ಮುತ್ತು ಒಡೆದ್ರೋಯ್ತು ಅಂತ ಹೇಳ್ತಾರಲ್ಲ, ಮುತ್ತು ಹಾಕೊಂಬರಿಗೆ ಈ ರಾಶಿಯವರಿಗೆ ಒಳ್ಳೇದು. ಕಟಕ ರಾಶಿಯವರಿಗೆ, ಕಟಕ ರಾಶಿಯವರು ಮುತ್ತು ಧರಿಸ್ಕೋಬೇಕು. ಪಂಚಲೋಹದಲ್ಲಿ ಧರಿಸಿದ್ದು ನಿಜ ಇತ್ತಂದ್ರೆ ನಿಮ್ಮ ಜೀವನದಲ್ಲಿ ಆರೋಗ್ಯ, ಹಣಕಾಸು, ಮನೆಯ ಬಗ್ಗೆ ಖಂಡಿತ ಒಳ್ಳೇದಾಗುತ್ತೆ. ಮನೆ ಕಟ್ಟೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಗುರುಗಳ ಕಡೆ ಒಂದು ಮಾರ್ಗದರ್ಶನ ತಗೋಬೇಕು. ನೀವು ನಿಮ್ಮ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಜ್ಯೋತಿಷ್ಯರಾಗಿರ್ಬೋದು, ಒಬ್ಬರು ಮಾರ್ಗದರ್ಶನ ತಗೊಂಡು ನೀವು ಮನೆ ಕಟ್ಟಕ್ಕೊಂದು ಒಳ್ಳೆ ಅವಕಾಶ ಮಾಡಿಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ತುಂಬಾ ತುಂಬವಾಗಿ ನಿಮ್ಮಲ್ಲಿರ್ತಕ್ಕಂಥ ಹಣ ಇದೆ, ನನ್ನ ಹತ್ರ ದುಡ್ಡಿದೆ, ಇಷ್ಟು ಜಾಗ ಇದೆ ಅಂತ ಇದ್ದ ಮಾತು ಇದ್ದಂಗೆ ಹೇಳಕ್ ಹೋಗ್ಬೇಡಿ. ಯಾವತ್ತಿಗೆ ತಮಾಷೆ ಮಾಡಬೇಡಿ. ಮತ್ತು ಒಳ್ಳೆ ಮನುಷ್ಯನಿಗೆ ಒಂದು ಕೆಟ್ಟದವಾಗಿ ಕೋಪ ಬರಂತ ಮಾರ್ಗದರ್ಶನ ಇರುತ್ತೆ, ಅದು ಒಂದು ಸ್ವಲ್ಪ ಕೂಲ ಇಟ್ಟುಕೊಂಡು ಈ ರಾಶಿ ಕಟಕ ರಾಶಿ ಪ್ರಕಾರದಲ್ಲಿ ಮಾಡ್ಕೊಂಬಂದ್ರೆ ಯೂಟ್ಯೂಬ್ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಇದು ಚಾನಲ್ಗೆ ತಿಳಿಸಿ, ಒಳ್ಳೇದಾಗಲಿ. ಮಾರ್ಗದರ್ಶನ ಯೂಟ್ಯೂಬ್ ವೀಕ್ಷಕರಿಗೆ ಕಮಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೀವನದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಈ ರಾಶಿಯವರು ತುಂಬಾ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ. ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ.